ಈ ದಿನ ದಂಡಿನ ದುರ್ಗಾ ದೇವಸ್ಥಾನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ತಮಗೆಲ್ಲ ಗೊತ್ತೇ ಇದೆ. ನಮ್ಮ ನೆರೆಯ ಬಾಂಗ್ಲಾದಲ್ಲಿ, ನಾವೇ ನಿರ್ಮಿಸಿಕೊಟ್ಟಂಥ ಬಾಂಗ್ಲಾದೇಶದಲ್ಲಿ ಇವತ್ತು ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಕಳೆದ ನಾಲ್ಕೈದು ತಿಂಗಳುಗಳಿಂದ ನಿರಂತರವಾಗಿ ದಾಳಿ ನಡೀತಾ ಇದೆ. ಅಲ್ಲಿ ಮಾತೆಯರ ಮೇಲೆ ಅತ್ಯಾಚಾರ, ಅಲ್ಲಿ ದೇಗುಲಗಳನ್ನು ಧ್ವಂಸ ಮಾಡುವಂಥದ್ದು, ಹಿಂದೂಗಳನ್ನು ಕಂಡು ಕಂಡಲ್ಲಿ ಹತ್ಯೆ ಮಾಡ್ತಾ ಇದ್ದಾರೆ. ಹಾಗೆ ಚಿನ್ಮಯ ಕೃಷ್ಣ ದಾಸ್ ಅನ್ನುವಂಥ ಇಸ್ಕಾನ್ ಸಂಸ್ಥೆಯ ಮುಖ್ಯಸ್ಥ, ಅವರು ಸನ್ಯಾಸಿ, ಒಂದು ಪ್ರತಿಭಟನೆ ಮೆರವಣಿಗೆ ಮಾಡಿದ್ರು ಅನ್ನೋ ಉದ್ದೇಶದಿಂದ, ಅಲ್ಲಿ ಕೇಸರಿ ಧ್ವಜ ಇಟ್ಕೊಂಡು ಮೆರವಣಿಗೆ ಮಾಡಿದ್ರು ಅನ್ನುವಂಥ ಉದ್ದೇಶದಿಂದ ಅಕ್ರಮವಾಗಿ ಅವರನ್ನು ಬಂಧಿಸಿದ್ದಾರೆ. ಅವರಿಗೆ ನಮ್ಮ ಬೆಂಬಲ ಸೂಚಿಸುವ ಸಲುವಾಗಿ ಹಾಗೂ ಈ ವಿಷಯವನ್ನ, ಅಲ್ಲಿ ನಡೀತಿರುವಂಥ ಕ್ರ ಕ್ರೌರ್ಯವನ್ನ ಖಂಡಿಸಬೇಕು ಅನ್ನುವಂಥ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಜಾಗರಣ ವೇದಿಕೆ ಸಮಸ್ತ ಹಿಂದೂ ಸಮಾಜದ ಎಲ್ಲರ ಸಹಭಾಗಿತ್ವದಲ್ಲಿ ಇದೇ ಬರುವ ಹದಿಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರ ಒಂದು ಶಾಂತಿಯುತ ಮೆರವಣಿಗೆ. ಆ ಮೆರವಣಿಗೆಯಲ್ಲಿ ಮಾತಾ ಭಗಿನಿಯರೆಲ್ಲ ಇರ್ತಾರೆ, ಹಾಗಾಗಿ ಅದು ಶಾಂತಿಯುತ ಮೆರವಣಿಗೆ ಆಗಿರ್ತದೆ. ಆ ಮೆರವಣಿಗೆ ಚನ್ನಪಟ್ಟಣ ಹನುಮಂತ ದೇವಸ್ಥಾನದ ಬಳಿ ಇರುವ ವಿನಾಯಕ ರಂಗಮಂಟಪದಿಂದ ಹೊರಟು ಹೂವಿನಪೇಟೆ, ಹಳೆ ಬಸ್ ನಿಲ್ದಾಣ, ಅಲ್ಲಿಂದ ಭಟ್ಕಳದ ಮುಖ್ಯ ವೃತ್ತ, ಅಲ್ಲಿಂದ ವಾಪಸ್ ಬಂದು ಆಟೋ ಚಾಲಕ ಮಾಲಕ ಸಂಘದ ಗಣೇಶೋತ್ಸವ ಮೈದಾನ ಇದೆ, ಅದರಲ್ಲಿ ಸಭಾ ಕಾರ್ಯಕ್ರಮ ನಡೀತದೆ. ಆ ಸಭಾ ಕಾರ್ಯಕ್ರಮದಲ್ಲಿ ವಜ್ರದೇಹಿ ಸಂಸ್ಥಾನದ ಶ್ರೀ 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 ರಾಜಶೇಖರಾನಂದ ಸ್ವಾಮೀಜಿಯವರು ಉಪಸ್ಥಿತರಿರ್ತಾರೆ. ಅವರ ದಿವ್ಯ ಉಪಸ್ಥಿತಿ ಇರ್ತದೆ, ಅವ್ರದ್ದೇ ಪ್ರವಚನ ಇರ್ತದೆ. ಹಾಗೆ ಇನ್ನೋರ್ವರು ಮುಖ್ಯ ವಕ್ತಾರರು ಇರ್ತಾರೆ. ದಕ್ಷಿಣ ಪ್ರಾಂತ್ಯದವರು ಒಬ್ಬರು ವಕ್ತಾರರು ಇರ್ತಾರೆ. ಅಧ್ಯಕ್ಷರು ಗೋವಿಂದ ಕಾರ್ವಿ ಇವರ ಅಧ್ಯಕ್ಷರು ಇರ್ತಾರೆ. ಇನ್ನೊಂದು ವಿಚಾರ ಅಂದ್ರೆ, ಆ ದಿನ ಎಲ್ಲ ಸಮಸ್ತ ಹಿಂದೂ ಬಾಂಧವರು, ನಾನು ಅವರಿಗೆ ಮನವಿ ಈ ಮೂಲಕ ಮಾಧ್ಯಮದ ಮೂಲಕ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಎಲ್ಲ ಹಿಂದೂ ಬಾಂಧವರು ತಮ್ಮ ಅಂಗಡಿ ಮುಂಗಟ್ಟನ್ನ ಸ್ಥಗಿತಗೊಳಿಸಿ, ಸಂಜೆ ಮಧ್ಯಾಹ್ನದ ನಂತರ ಸ್ಥಗಿತಗೊಳಿಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಬೇಕಂತ ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇದು ಪಕ್ಷಾತೀತವಾಗಿ ನಡೆಯುವಂತ ಕಾರ್ಯಕ್ರಮ. ಸಮಸ್ತ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಮಾಧ್ಯಮದ ಮೂಲಕ ಎಲ್ಲರಲ್ಲಿಯೂ ವಿನಮ್ರ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಈಗ ನೀವು ಪ್ರಧಾನಮಂತ್ರಿಗಳಲ್ಲಿ ಒತ್ತಡ ಹಾಕಿ ಅದನ್ನ ಅಲ್ಲಿ ಕ್ರೌರ್ಯವನ್ನು ನಿಲ್ಲಿಸುವಂತದ್ದು ಯಾವುದೇ ಕಾರ್ಯ ಮಾಡ್ಲಿಕ್ಕೆ ಆಗುದಿಲ್ವಾ?
ಈ ದೇಶದಲ್ಲಿ ಇರುವಂತ ಘನ ಸರ್ಕಾರ ಸದೃಢ ಏನು ಸಮರ್ಥ ನಾಯಕರಿದ್ದಾರೆ, ಅವರು ಪ್ರಧಾನಮಂತ್ರಿಗಳು ಸಮರ್ಥರಿದ್ದಾರೆ. ಅವರು ರಾಜತಾಂತ್ರಿಕವಾಗಿ ಅವ್ರು ಏನ್ ಮಾಡ್ಬೇಕೋ ಅದನ್ನ ಮಾಡ್ತಾ ಇದ್ದಾರೆ. ಆ ಭಾಗ ಒಂದು ರಾಜಕೀಯವಾಗಿ ಅದು ನಡೀತದೆ. ನಾವು ಹಿಂದೂಗಳಾಗಿ ಅವರಿಗೆ ಬೆಂಬಲವನ್ನು ಸೂಚಿಸಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ.
ಪಕ್ಷಾತೀತವಾಗಿ ಕಾರ್ಯಕ್ರಮ ನಡೀತಾ ಇರೋ ಕಾರಣಕ್ಕೆ ಕಾಂಗ್ರೆಸ್ ಮುಖಂಡರನ್ನೇನಾದ್ರು ಸಂಪರ್ಕ ಮಾಡೋ ಕೆಲಸ ಅಥವಾ ಬೆಂಬಲವನ್ನು ತಗೊಳ್ಳುವಂಥ ಕೆಲಸ ಏನಾದ್ರು ಮಾಡಿದ್ರು?
ಹ್ಮ್ ಮಾಡ್ತೇವೆ, ಖಂಡಿತ ಮಾಡ್ತೇವೆ. ನಮಗೆ ಇದರಲ್ಲಿ ಬಿಜೆಪಿ, ಕಾಂಗ್ರೆಸ್, ಇನ್ನೊಂದು ಜನತಾ ದಳ ಅನ್ನುವಂಥದ್ದಿಲ್ಲ, ಸಮಸ್ತ ಹಿಂದೂಗಳು
ಅವ್ರದ್ದು ಸಕಾರಾತ್ಮಕವಾಗಿದೆಯಾ? ಅವರು ಏನಾದ್ರು ಬೆಂಬಲ ಕೊಡ್ತೀವಿ ಅಂತ ಹೇಳೋರು
ಕೊಡ್ತಾರೆ, ಕೊಡ್ತಾರೆ, ಖಂಡಿತ ಕೊಡ್ತಾರೆ. ಯಾಕೆಂದ್ರೆ ಅವರು ಕೂಡ ಹಿಂದೂ ಹಿಂದೂ ಧರ್ಮದಲ್ಲೇ ಇರುವಂತವ್ರು. ಇದೊಂದು ಭಾಗ, ಪಕ್ಷ ಬೇರೆ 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 ಪಕ್ಷ ಇರಬಹುದು.
ನಮ್ಮ ಹಿಂದೂ ಧರ್ಮದ ಯಾವ್ಯಾವ ಸಮಾಜಗಳು ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದೆ?
ಮೂವತ್ತು ಸಮಾಜ ಇದೆ ಭಟ್ಕಳದಲ್ಲಿ.
ಮೂವತ್ತು ಸಮಾಜ.
ಮೂವತ್ತು ಸಮಾಜದ ಮುಖಂಡರನ್ನು ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡಿದ್ದೇವೆ. ಅವರೆಲ್ಲರೂ ಬೆಂಬಲವನ್ನು ಈಗ ಆಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅವರೆಲ್ಲರ ಬೆಂಬಲವನ್ನ ನಾವು ಕೇಳಿದ್ದೇವೆ, ಅವರು ಬೆಂಬಲವನ್ನ ಸೂಚಿಸಿದ್ದಾರೆ.
ಅಂದಾಜು ಎಷ್ಟು ಜನ ಸೇರ್ಬೋದು ಮೆರವಣಿಗೆ?
ಅದು ಇದು ಸಂಘಟಿತ ಪ್ರಯತ್ನ ನಡೀತಾ ಇದೆ. ಇಲ್ಲಿ ಬೈಲೂರಿನಿಂದ ಗೊರಟೆ ತನಕ ಏನು ಎಲ್ಲ ಕಡೆ ಬೈಠಕ್ ನಡೀತಾ ಇದೆ. ನಿರ್ದಿಷ್ಟ ಸಂಖ್ಯೆಯನ್ನ ಹೇಳಲಿಕ್ಕೆ ಈಗ ಆಗುದಿಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬಹುದು.
ಅಲ್ಲ, ಆ ದಿನ ಅಂಗಡಿ ಮುಂಗಟ್ಟು ನೀವು ಬಂದ್ ಮಾಡ್ಲಿಕ್ಕೆ ಹೇಳಿದ್ರಲ್ಲ, ಈಗಾಗಲೇ ಎಲ್ಲ ಅಂಗಡಿ ಮುಂಗಟ್ಟಿಗಾಗಿ ಸೂಚನೆ ಅಥವಾ ಏನಾದರೂ ಹೇಳಿದಿರಾ ಅಥವಾ
ಏ ಹೇಳ್ತಾ ಇದ್ದೇವೆ.
ಮಧ್ಯಾಹ್ನ ಟೈಮ್ ಮತ್ತೆ ಆಟೋ ರಿಕ್ಷಾ
ಗುರುವಾರ ದಿವಸ ಗುರುವಾರ
ಆ ಅರ್ಧ ದಿನ
ಅದೆಲ್ಲ ಆಟೋ ರಿಕ್ಷಾ ಟೆಂಪೋ
ಗುರುವಾರ ದಿವಸ.
ಎರಡು ದಿನ ಮುಂಚಿತವಾಗಿ ಅವರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತೇವೆ. ಯಾಕೆಂದ್ರೆ ಹೋಟೆಲ್ ಉದ್ಯಮಕ್ಕೆ ಸಮಸ್ಯೆ ಆಗ್ತದೆ. ಯಾಕೆಂದ್ರೆ ಅವರು ತಿಂಡಿ ಎಲ್ಲ ರೆಡಿ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್ ಹೌದು.
ಎರಡು ದಿನ ಮುಂಚಿತವಾಗಿ ನಮ್ಮ ಒಂದು ತಂಡ ಅವರಿಗೆ ಭೇಟಿಯಾಗುವಂತ ಕೆಲಸ ನಡೀತಾ ಇದೆ
ಸರಿ, ಹೇಳ ಇದೆ. ಬಂದೆ ಬಂದೆ, ಹೇಳ ಹೇಳ.
ಅಲ್ಲ, ಆ- ಆ
ವೈಯಕ್ತಿಕವಾಗಿ.
ಟೈಮಲ್ಲಿ ಒಂದು ಎರಡು ತಾಸು ಮೂರು ತಾಸು ಒಂದು ಇದು ಮಾಡ್ಬೋದು.
ಸಮಯದಲ್ಲಿ ಮಾತ್ರ ನಾಲ್ಕು ಗಂಟೆಯಿಂದ ಶುರುವಾಗುತ್ತೆ,
ಎರಡು ಮೂರು ತಾಸು ಅಷ್ಟೇ.
ಹಾಗಾದ್ರೆ
ಮೂರು ತಾಸು.
ಬಿಲ್ ಜಾಸ್ತಿ ಮಾಡ್ತಾರೆ.
ಹಾ.
ಆಲ್ರೆಡಿ ಈಗ ಎಲ್ಲರೂ ತಮ್ಮ ತಮ್ಮ ಒಂದೊಂದು ಇದರಲ್ಲೇ ಹೇಳ್ತಾ ಇದ್ದಾರೆ, ಕಾರ್ಯಕ್ರಮ ಮಾಡಿ ಬರ್ತೇವೆ ಅಂತ.
ಈಗಾಗಲೇ ಕೆಲವು ಈಗಾಗಲೇ ಕೆಲವು ಕಾರ್ಮಿಕ ಏನು ಈಗ ಪ್ಲಂಬಿಂಗ್ ವರ್ಕ್ನವ್ರಿಗಾಗಿರ್ಬೋದು, ಕೆಲವರಿಗೆ ಅವರಾಗೆ ಸ್ವಯಂ ಪ್ರೇರಿತರಾಗಿ ಈಗಾಗಲೇ ಹೇಳ್ತಾ ಇದ್ದಾರೆ, ಆ ದಿನ ನಾವು ಕೆಲಸ ಮಾಡೋದು ಬೇಡ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಹಾ, ಅಲ್ಲ, ಅವರಿಗೆ ನಾವು ಕಡಿಮೆ ಹೇಳುದಲ್ಲ. ಅಲ್ಲ ಅಲ್ಲ, ಅವರಿಗೆ ಕೂಲಿ ಬೆಲೆ ಕಡಿಮೆ ಹೇಳಿದ್ರು. ಕೇಳಿದ್ರೆ ಎಷ್ಟು ಹೇಳಿದ್ರು ಕೇಳಿ, ಸಾವಿರದ ಆರುನೂರು ಎಲ್ಲ ಬಿಲ್ ಸಾವಿರದ ಆರುನೂರು ರೂಪಾಯಿ ಅವರಿಗೆ.
ಭಾರತದ ಒಳಗಡೆ ಇಂಥದ್ದೆಲ್ಲ ಘಟನೆಗಳಾದಾಗ ಇಷ್ಟು ದೊಡ್ಡ ಮಟ್ಟಿಗೆ ಪ್ರತಿಭಟನೆ ನಡೆಯಲ್ಲ. ತುಂಬ ಚಿಕ್ಕ ಮಟ್ಟಿಗೆ ಅಂದರೆ ಒಂದು ಹತ್ತು ಇಪ್ಪತ್ತು ಜನ ಸೇರಿಕೊಂಡು
ಇಲ್ಲ, ಹಾಗಿಲ್ಲ,
ಅದೇ
ಸಾಂಕೇತಿಕ ಸಾಂಕೇತಿಕವಾಗಿ ಆಗುತ್ತೆ.
ಎಲ್ಲ ಕಡೆ ಈಗ ಇದು ಕೂಡ ನಮಗೆ ಈಗ ಇದು ಸಂಘದ ನಮಗೆ ಏನು ನಮ್ಮ ಏನು ವಿಶ್ವ ಹಿಂದೂ ಪರಿಷತ್ ಮಾತೃ ಸಂಸ್ಥೆ ಆರ್ ಎಸ್ ಎಸ್ ವಿಶ್ವ ಆ, ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ನಮಗೆ ಆದೇಶ ಇತ್ತು. ರಾಜ್ಯದ ಎಲ್ಲ ಕಡೆ ಆಗಿದೆ, ಈಗ ಈಗಾಗಲೇ ಮುಗಿದಿದೆ. ಭಟ್ಕಳದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಭಟ್ಕಳದಲ್ಲಿ ಮಾಡ್ತಾ ಇದ್ದೇವೆ. ಮ- ಬಾಕಿ ಸಿರ್ಸಿ ಮತ್ತು ಕಾರವಾರದಲ್ಲಿ ಸಾಂಕೇತಿಕವಾಗಿ ಒಂದು ಮನವಿಯನ್ನು ಕೊಟ್ಟಿದ್ರು. ಈಗ ಸಭಾ ಕಾರ್ಯಕ್ರಮ ಆಗ್ತಿರುವುದು ಭಟ್ಕಳದಲ್ಲಿ. ದಕ್ಷಿಣ ಕನ್ನಡದಲ್ಲಿ ಆಗಿದೆ. ನಾನು ಉತ್ತರ ಕನ್ನಡ ಹೇಳ್ತಾ ಇದ್ದೇನೆ. ದಕ್ಷಿಣ ಕನ್ನಡದಲ್ಲಿ ಉಡುಪಿ ಆಗಿದೆ, ಮಂಗಳೂರು ಆಗಿದೆ. ರಾಜ್ಯದ ಎಲ್ಲ ಭಾಗದಲ್ಲಿಯೂ ಬೃಹತ್ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ಆಗಿದೆ.
ಸಭಾ ಕಾರ್ಯಕ್ರಮ ಜಿಲ್ಲೆಯಲ್ಲಿ ಇಲ್ಲಾಗದಿರೋದಕ್ಕೆ ಬೇರೆ ತಾಲೂಕಿನ ಮುಖಂಡರು ಯಾರಾದ್ರು ಬಂದು ಪಾಲ್ಗೊಳ್ತಿದ್ದಾರೆ?
ಬರ್ತಾ ಕುಮಟಾ ಮತ್ತು ಹೊನ್ನಾವರ ಆ, ಆ, ಮತ್ತು ಸಿರ್ಸಿಯಿಂದ ಬರ್ತಾ ಇದ್ದಾರೆ. ಸಿರ್ಸಿಯಿಂದ ಆ, ವಿಶ್ವ ಹಿಂದೂ ಪರಿಷತ್ ಪ್ರಾಂತ್ಯದವರು, ಆ, ಜಿಲ್ಲಾ ಪ್ರಮುಖರು ಎಲ್ಲ ಭಾಗವಹಿಸ್ತಾ ಇದ್ದಾರೆ. ಈ ಕಡೆ ಸಿರೂರಿನಿಂದ, ಏನು ಉಡುಪಿ ಜಿಲ್ಲೆಯಿಂದಲೂ ಬರ್ತಾ ಇದ್ದಾರೆ. ಅಂದ್ರೆ ಪ್ರಮುಖರು ಬರ್ತಾ ಇದ್ದಾರೆ. ಸಂಘಟನೆಯ ಪ್ರಮುಖರು ಸಿರೂರ್ ಆ ಭಾಗದಿಂದ ಬರ್ತಾ ಇದ್ದಾರೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.